Jamia Millia Islamia ಯೂನಿವರ್ಸಿಟಿಯ ಮೊದಲ ಸೆಮಿಸ್ಟರ್ನ ಪ್ರಶ್ನೆ ಪತ್ರಿಕೆ. Discuss the atrocities against Muslim minorities in India with suitable examples. ಶಿಕ್ಷಣದಲ್ಲಿ ಕೇಸರೀಕರಣ ಅಂತ ಮಾತಾಡುವಂಥ ಈ ಯುಗದಲ್ಲಿ ಇದೇನು ಶಿಕ್ಷಣದ ಹಸಿರೀಕರಣ ಆಯಿತಾ? ಇದು ಒಂದು ಕೋಮುವಾದಿ ಕ್ವಶನ್. ಅಲ್ಪಸಂಖ್ಯಾತರ ಮೇಲೆ ಮಾತ್ರ ದೌರ್ಜನ್ಯಗಳಾಗ್ತಾ ಇದೆ ಅನ್ನುವಂಥ ಒಂದು ನೆರೇಟಿವನ್ನು ಬಿಲ್ಡ್ ಮಾಡಿಬಿಡುತ್ತೆ. ಮುಸ್ಲಿಂ ಲೀಗ್ ಹೇಗೆ ಪ್ರತ್ಯೇಕತಾ ಭಾವನೆಯನ್ನು ಮುಸ್ಲಿಮರಲ್ಲಿ ಬಿತ್ತಿತು ಅನ್ನೋದನ್ನು ನಮ್ಮ ಪಠ್ಯದಲ್ಲಿ ನಮ್ಗೆ ಹೇಳಲೇ ಇಲ್ಲ. ಸಾವಿರದ ಒಂಬೈನೂರ ನಲವತ್ತಾರು ನಲವತ್ತೇಳರಲ್ಲಿ ಕೋಲ್ಕತ್ತಾದ ಬೀದಿಗಳಲ್ಲಿ ಹಿಂದೂಗಳ ಮಾರಣ ಹೋಮ ಆಯಿತು. ಅದನ್ನು ಯಾವ ಪಠ್ಯಪುಸ್ತಕವೂ ಹೇಳಲೇ ಇಲ್ಲ. ದೋಣಿಯಿಂದ ಬಂದು ಮುಂಬೈ ಮಹಾನಗರದಲ್ಲಿ ಮಾರಣ ಹೋಮ ಮಾಡಿದ್ರಲ್ಲ, ಅದೆಲ್ಲ ಮಾಡಿದ್ದು ಹಿಂದೂಗಳ ಮೇಲೆ ಅಲ್ವಾ? ಅದು ಯಾವ್ದಾದ್ರು ಪಠ್ಯಪುಸ್ತಕದಲ್ಲಿ ಇದೆಯಾ? ಭಾರತದಲ್ಲಿ ಮೊದಲಿನಿಂದಲೂ ಅಲ್ಪಸಂಖ್ಯಾತರ ಮೇಲೆ ಮಾತ್ರ ದೌರ್ಜನ್ಯಗಳಾಗ್ತಾ ಇದೆ ಅನ್ನುವಂಥ ಒಂದು ನೆರೇಟಿವನ್ನು ಬಿಲ್ಡ್ ಮಾಡಿಬಿಡುತ್ತೆ. ಇತಿಹಾಸವನ್ನು ಇತಿಹಾಸವಾಗಿ ತಿಳ್ಕೊಳ್ಳದೇ ಇದ್ದರೆ ಅಂಥದ್ದೇ ಇತಿಹಾಸ ಮತ್ತೆ ಮರುಕಳಿಸುತ್ತೆ ಅನ್ನೋದರ ಅಪಾಯವನ್ನು ನಾವಿಲ್ಲಿ ನೋಡಬೇಕು. ಸ್ನೇಹಿತರೆ ನಮಸ್ಕಾರ, hosadigantha digital ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ವಿಶೇಷವಾದಂತಹ ಸಬ್ಜೆಕ್ಟನ್ನು ನಿಮ್ಮ ಮುಂದೆ ಮಾತಾಡಬೇಕು ಅಂತ ಇದ್ದೇನೆ. ಆ ಸಬ್ಜೆಕ್ಟ್ ಏನಪ್ಪ ಅಂತಂದರೆ ಡೇಂಜರಸ್ QUESTION PAPER ಅಂತ. ಅರೆ, ಕ್ವಶನ್ ಪೇಪರ್ ಅಂದರೆ ಅದು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವಂಥ ಒಂದು ಸಾಧನ, ಒಂದು ಮೆಟ್ಟಿಲು. ಅಂಥ ಕ್ವಶನ್ ಪೇಪರ್ ಹೇಗೆ ಡೇಂಜರಸ್ ಆಗೋದಕ್ಕೆ ಸಾಧ್ಯ? ಇದು ಸಾಧ್ಯ ಇದೆ ಸ್ನೇಹಿತರೆ. ಇಂಥದ್ದೊಂದು ಪ್ರಯತ್ನ ದೆಹಲಿಯ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಯೂನಿವರ್ಸಿಟಿಯಲ್ಲಿ ನಡೆದಿದೆ. ಇದೇನಿದು ಡೇಂಜರಸ್ QUESTION PAPER? ಈ ಡೀಟೇಲ್ ಎಲ್ಲ ನಾನು ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ಇಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತೇನೆ. ಈಗ ವಿಚಾರಕ್ಕೆ ಬರೋಣ. ಈ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಯೂನಿವರ್ಸಿಟಿ ಇದೆಯಲ್ಲ, ಇದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಆರಂಭ ಆಗಿದ್ದು. ಆಗಿನ ಅಲಿಘರ್ ಮುಸ್ಲಿಂ ಯೂನಿವರ್ಸಿಟಿಗೆ ಪ್ರತಿಯಾಗಿ, ಮುಸ್ಲಿಂ ಲೀಗ್ಗೆ ಪ್ರತಿಯಾಗಿ ಭಾರತೀಯ ಮುಸ್ಲಿಮರಲ್ಲಿ ರಾಷ್ಟ್ರೀಯ ಮೌಲ್ಯಗಳನ್ನು ಬೆಳೆಸಬೇಕು ಅಂತ ಮುಸ್ಲಿಮರಿಗಾಗಿ ಹುಟ್ಟಿಕೊಂಡಂತಹ ಯೂನಿವರ್ಸಿಟಿ. ಆಗ ಕಾಲೇಜಾಗಿತ್ತು. ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಇದಕ್ಕೆ ಯೂನಿವರ್ಸಿಟಿ ಸ್ಟೇಟಸ್ ಸಿಕ್ತು. ಜೊತೆಗೆ ಮೈನಾರಿಟಿ ಸ್ಟೇಟಸ್ ಇರುವ, ಸರ್ಕಾರಿ ಹಣದಿಂದ ನಡೀತಾ ಇರುವಂತಹ ಸರ್ಕಾರಿ ಯೂನಿವರ್ಸಿಟಿ ಈ Jamia Millia Islamia university. Jamia Millia Islamia ಯೂನಿವರ್ಸಿಟಿಯ ಬಿ ಎ ಆನರ್ಸ್ ಯಾವುದರಲ್ಲಿ? ಸೋಷಿಯಲ್ ವರ್ಕ್ ಸಬ್ಜೆಕ್ಟ್ನಲ್ಲಿ ಮೊದಲ ಸೆಮಿಸ್ಟರ್ನ ಪ್ರಶ್ನೆ ಪತ್ರಿಕೆ. ಆ ಪ್ರಶ್ನೆ ಪತ್ರಿಕೆಯ ಬಗ್ಗೆ ನಾನಿವಾಗ ಮಾತಾಡ್ತೇನೆ. ಆ ಕ್ವಶನ್ ಪೇಪರ್ನಲ್ಲಿ ಒಂದು ಪ್ರಶ್ನೆ ಇತ್ತು ಸ್ನೇಹಿತರೆ. ಅದು ಹೇಳಿ ಕೇಳಿ ಸಮಾಜ ಸೇವೆಗೆ ಸಂಬಂಧಪಟ್ಟ ಸಬ್ಜೆಕ್ಟ್, ಸಾಮಾಜಿಕ ಜವಾಬ್ದಾರಿಯನ್ನು ಕಲಿಸುವಂತಹ ಶಬ್ ಸಬ್ಜೆಕ್ಟ್ ಅಲ್ವಾ? ಸೊ ಅಲ್ಲಿ ಒಂದು ಕ್ವಶನ್ನು ಸೆಟ್ ಮಾಡಿದರು ಅಲ್ಲಿನ ವಿದ್ಯಾರ್ಥಿಗಳಿಗೆ. ಆ ಕ್ವಶನ್ ಏನು ಅಂತಂದರೆ, discuss the atrocities against Muslim minorities in India with suitable examples. ಏನಂತಂದರೆ, ಭಾರತದ ಮುಸ್ಲಿಂ ಅಲ್ಪಸಂಖ್ಯಾತರ ಮೇಲೆ ನಡೆದಂತಹ ದೌರ್ಜನ್ಯಗಳನ್ನು ಉದಾಹರಣೆ ಸಮೇತ ವಿವರಿಸಿ, ಉದಾಹರಣೆ ಸಮೇತ ಚರ್ಚಿಸಿ ಅನ್ನುವಂಥ ಕ್ವಶನ್. ಇದು ಎಂಥ ಕ್ವಶನ್ನು? ಶಿಕ್ಷಣದಲ್ಲಿ ಕೇಸರೀಕರಣ ಅಂತ ಮಾತಾಡುವಂಥ ಈ ಯುಗದಲ್ಲಿ ಇದೇನು ಶಿಕ್ಷಣದ ಹಸಿರೀಕರಣ ಆಯಿತಾ? ಮುಸ್ಲಿಂ ಅಟ್ರಾಸಿಟಿ ಮೇಲೆ ಮಾತ್ರ ಕ್ವಶನ್ ಕೇಳುವಂತಹ ಅವಶ್ಯಕತೆ ಏನಿತ್ತು? ಈ ರೀತಿಯ ಚರ್ಚೆಗಳು ಈ ಕ್ವಶನ್ ಪೇಪರ್ ಹೊರಕ್ಕೆ ಬಂದ ತಕ್ಷಣ ಶುರುವಾಯಿತು. ಸೋಷಿಯಲ್ ಮೀಡಿಯಾದಲ್ಲಂತೂ ಇದರ ಬಗ್ಗೆ ಭಾರಿ ವಿರೋಧ ವ್ಯಕ್ತ ಆಯಿತು. ಆ ಕೂಡಲೇ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಯೂನಿವರ್ಸಿಟಿಯ ಆಡಳಿತ ಮಂಡಳಿ ಈ ಕ್ವಶನ್ ಪೇಪರ್ ಸೆಟ್ ಮಾಡಿದಂತಹ ವೀರೇಂದ್ರ ಬಾಲಾಜಿ ಶಾಹರೆ ಅಂತ ಪ್ರೊಫೆಸರ್ ಅವರನ್ನು ಸಸ್ಪೆಂಡ್ ಮಾಡ್ತು. ಈ ರೀತಿಯ ಕ್ವಶನ್ ಕ್ವಶನ್ ಪೇಪರ್ನಲ್ಲಿ ಬರೋಕ್ಕೆ ಹೇಗೆ ಸಾಧ್ಯ? ಇದೇನು ಕಣ್ತಪ್ಪಿನಿಂದ ಬಂತಾ, ನೆಗ್ಲಿಜೆನ್ಸಿಂದ ಬಂತಾ, ಅಥವಾ ಬೇಕೆಂತಲೇ ಈ ಥರದ ಕ್ವಶನ್ನನ್ನು ಇಲ್ಲಿ ಸೇರಿಸಲಾಯ್ತಾ? ಈ ಬಗ್ಗೆ ತನಿಖೆ ಆಗುತ್ತೆ. ತನಿಖೆ ಮುಗಿಯೋವರೆಗೂ ಅವರು ಸಸ್ಪೆನ್ಷನಲ್ಲಿ ಇರ್ತಾರೆ. ಇದು ವಿದ್ಯಮಾನ. ಇದೇನು ಒಂದು ಕ್ವಶನ್ ಪೇಪರಲ್ಲಿ ಒಂದು ಏನೋ ಒಂದು ಕ್ವಶನ್ ಬಂದಿದೆ, ಆ ಕ್ವಶನ್ ಯಾಕೆ ಬಂತು ಅಂತ ತನಿಖೆ ಮಾಡಿದ್ದಾರೆ. ತನಿಖೆ ಆಗೋವರೆಗೂ ಸಸ್ಪೆನ್ಷನಲ್ಲಿ ಇರ್ತಾರೆ. ಇದರಲ್ಲೇನಿದೆ ಅಲ್ವಾ? ಆದರೆ ವಾಸ್ತವ ಇರೋದೇ ಈ ರೀತಿಯ ಮನಸ್ಥಿತಿಯಲ್ಲಿ ಸ್ನೇಹಿತರೆ. First semester B A honours ಸಮಾಜ ಸೇವೆ ಅನ್ನುವಂಥ ಸಬ್ಜೆಕ್ಟ್ನಲ್ಲಿ atrocities on S C S T ಅಂತ ಸಬ್ಜೆಕ್ಟ್ ಇದೆ. Atrocities on S C S T and minorities ಅಂತ. ಅದರ ಒಂದು ಲಾಭವನ್ನು ಪಡ್ಕೊಂಡು ಈ ರೀತಿಯ ಕ್ವಶನ್ನನ್ನು ಸ್ಪೆಸಿಫಿಕ್ಕಾಗಿ ಪಕ್ಷಪಾತತನದಿಂದ ಕೂಡಿದ ದೃಷ್ಟಿಯಿಂದ ಈ ರೀತಿಯ ಕ್ವಶನ್ನನ್ನು ಸೆಟ್ ಮಾಡಲಾಗಿದೆ. ಇದು ದುರುದ್ದೇಶಪೂರಿತವಾದಂಥ ಕ್ವಶನ್ನು. ಈ ರೀತಿಯ ಚರ್ಚೆಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಆರಂಭ ಆಗಿದೆ. ಇದು ಒಂದು ಕೋಮುವಾದಿ ಕ್ವಶನ್, ನೋಡಿದ್ರೆ ಗೊತ್ತಾಗುತ್ತೆ. ಹಾಗಾದರೆ ಇದನ್ನು ಕೋಮುವಾದಿ ಅಂತ ಯಾಕೆ ಕರೆಯಲಾಗ್ತಾ ಇದೆ? ಇಲ್ಲಿ ಒಂದು ವ್ಯವಸ್ಥಿತವಾದಂಥ ಪಿತೂರಿ ಎದ್ದು ಕಾಣುತ್ತೆ ಸ್ನೇಹಿತರೆ. ಈ ರೀತಿಯ ಪ್ರಶ್ನೆಗಳನ್ನು ಸೆಟ್ ಮಾಡೋದ್ರ ಮುಖಾಂತರ ಭಾರತದಲ್ಲಿ ಹಿಂದೂಗಳ ಮೇಲೆ ಆದ ದೌರ್ಜನ್ಯಗಳನ್ನು ಮರೆಮಾಚುವಂತಹ ಒಂದು ಪ್ರಯತ್ನ ವ್ಯವಸ್ಥಿತವಾಗಿ ನಡೀತಾ ಇರೋದನ್ನು ನಾವು ನೋಡ್ಕೊಂಡು ಬಂದಿದ್ದೇವೆ. ಅದರ ಒಂದು ಮುಂದುವರಿದ ಭಾಗವೇ ಇದು ಅಂತ ಅನಿಸೋದಕ್ಕೆ ಶುರುವಾಗಿದೆ. ಯಾಕಂತಂದರೆ ಮೊಘಲರ ಕಾಲದಿಂದ ನೋಡೋದಾದರೆ ಹಿಂದೂಗಳ ಮೇಲೆ ಆದ ದೌರ್ಜನ್ಯವನ್ನು ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಹೇಗೆ ವ್ಯವಸ್ಥಿತವಾಗಿ ಮುಚ್ಚಿಡಲಾಗ್ತಾ ಬಂತು ಅನ್ನೋದನ್ನು ನಾವು ನೋಡಿದ್ದೇವೆ. ನಮ್ಮ ಪಠ್ಯಪುಸ್ತಕಗಳಲ್ಲಿ ಮೊಘಲರ ವಿಜೃಂಭಣೆ ಆಯಿತೇ ಹೊರತು ಮೊಘಲರು ಹಿಂದೂಗಳ ಮೇಲೆ ನಡೆಸಿದಂಥ ದೌರ್ಜನ್ಯ ಮರೆಮಾಚಲಾಯಿತು. ಇದು ಒಂದು ಉದಾಹರಣೆ.
ಸ್ವಾತಂತ್ರ್ಯ ಪೂರ್ವದಲ್ಲಿ ಮುಸ್ಲಿಂ ಲೀಗ್ ಹೇಗೆ ಪ್ರತ್ಯೇಕತಾ ಭಾವನೆಯನ್ನು ಮುಸ್ಲಿಮರಲ್ಲಿ ಬಿತ್ತಿತು ಅನ್ನೋದನ್ನು ನಮ್ಮ ಪಠ್ಯದಲ್ಲಿ ನಮ್ಗೆ ಹೇಳಲೇ ಇಲ್ಲ. ರಾಜಕೀಯ ಕಾರಣಕ್ಕೆ ದೇಶ ವಿಭಜನೆ ಆಯಿತು ಅನ್ನೋ ರೀತಿಯಲ್ಲಿ ಅದು ಭಾರತ ವಿಭಜನೆ ಬಿಂಬಿತ ಆಗ್ಬಿಡ್ತು, ನಮಗೆ ಗೊತ್ತೇ ಇಲ್ಲ. ಮುಸ್ಲಿಂ ಲೀಗ್ನ ಮತಾಂಧರು ಹೇಗೆ ಹಿಂದೂಗಳ ಮೇಲೆ ದೌರ್ಜನ್ಯ ಎಸಗಿದ್ರು ಅನ್ನುವಂಥ ಒಂದೇ ಒಂದು ವಾಕ್ಯವೂ ಕೂಡ ನಮ್ಮ ಯಾವ ಟೆಕ್ಸ್ಟ್ ಬುಕ್ನಲ್ಲೂ ಇಲ್ಲ. ಉದಾಹರಣೆಗೆ ಹೇಳೋದಾದರೆ ಮಹಮ್ಮದ್ ಅಲಿ ಜಿನ್ನಾ ಕೊಟ್ಟಂತಹ ಡೈರೆಕ್ಟ್ ಆ್ಯಕ್ಷನ್ ಕರೆ ಸಾವಿರದ ಒಂಬೈನೂರ ನಲವತ್ತಾರು ನಲವತ್ತೇಳರಲ್ಲಿ ಕೋಲ್ಕತ್ತಾದ ಬೀದಿಗಳಲ್ಲಿ ಹಿಂದೂಗಳ ಮಾರಣ ಹೋಮ ಆಯಿತು. ಅದನ್ನು ಯಾವ ಪಠ್ಯಪುಸ್ತಕವೂ ಹೇಳಲೇ ಇಲ್ಲ. ವ್ಯವಸ್ಥಿತವಾಗಿ ಅದನ್ನು ಮುಚ್ಚಿ ಹಾಕಲಾಯಿತು. ಇದರ ಪರಿಣಾಮ ಏನು? ಇದರ ಪರಿಣಾಮ ಇವತ್ತಿನ ಪೀಳಿಗೆಗೆ ಆ ರೀತಿಯ ಯಾವ ಅಂಶಗಳೂ ಗೊತ್ತೇ ಇಲ್ಲ. ಹಾಗಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ಆಯಿತು ಅಂತಂದರೆ ಇವತ್ತಿನ ಪೀಳಿಗೆ ನಂಬೋದೇ ಇಲ್ಲ. ಇತಿಹಾಸವನ್ನು ಇತಿಹಾಸವಾಗಿ ತಿಳ್ಕೊಳ್ಳದೇ ಇದ್ದರೆ ಅಂಥದ್ದೇ ಇತಿಹಾಸ ಮತ್ತೆ ಮರುಕಳಿಸುತ್ತೆ ಅನ್ನೋದರ ಅಪಾಯವನ್ನು ನಾವಿಲ್ಲಿ ನೋಡಬೇಕು. ಅದನ್ನು ಮುಂದುವರೆದು ನಾನು ಹೇಳ್ತೇನೆ. ಸ್ವಾತಂತ್ರ್ಯ ಬಂದ ನಂತರದಲ್ಲಿ ತೀರಾ ಇತ್ತೀಚಿನ ಉದಾಹರಣೆ, ನಾವು ನೋಡಿದ ಉದಾಹರಣೆಗಳು, ಕಾಶ್ಮೀರದಲ್ಲಿ ನಡೆದಂತಹ ಹಿಂದೂ ಪಂಡಿತರ ಮಾರಣ ಹೋಮ. ಹಿಂದೂ ಪಂಡಿತರನ್ನು ಅಟ್ಟಾಡಿಸಿಕೊಂಡು ಹೊಡೆದರು, ಅವರನ್ನು ಕಣಿವೆಯಿಂದ ಆಚೆ ಓಡಿಸಿದ್ರು. ಇವತ್ತಿನ ಪೀಳಿಗೆಗೆ ಅದು ಗೊತ್ತೇ ಇಲ್ಲ, ಯಾವ ಪಠ್ಯದಲ್ಲೂ ಇಲ್ಲ ಅದು. ಕಾಶ್ಮೀರ್ ಫೈಲ್ಸ್ ಅಂತ ಸಿನಿಮಾ ಬಂದಾಗ ಅದನ್ನು ಒಂದು ಪ್ರಾಪಗಂಡ ಸಿನಿಮಾ ಅಂತ ಅದನ್ನು ಹೀಗಳೆಯುವಂಥ ಪ್ರಯತ್ನ ನಡೀತು. ಕಾಶ್ಮೀರದಿಂದ ಓಡಿ ಬಂದಂತಹ ಹಿಂದೂಗಳು ದೆಹಲಿ, ಜಮ್ಮು ಅಲ್ಲೆಲ್ಲ ನಿರಾಶ್ರಿತರ ಶಿಬಿರದಲ್ಲಿ ನೆಲೆಸುವಂಥ ಒಂದು ಪ್ರಸಂಗ ಬಂತು. ಎಂಥ ದುರವಸ್ಥೆ, ಅವರದೇ ದೇಶದಲ್ಲಿ ಅವರು ನಿರಾಶ್ರಿತರಾಗಿ ಬದುಕುವಂಥ ದುರವಸ್ಥೆ. ಅದರ ಬಗ್ಗೆ ಯಾವ ಪಾಠಗಳು ಇಲ್ಲವೇ ಇಲ್ಲ. ಹಿಂದೂಗಳ ಇಂಥ ಶೋಚನೀಯ ಸ್ಥಿತಿ ಹಿಂದೂಗಳಿಗೆ ಬಂದಿದೆ ಅನ್ನೋದೇ ನ ಈಗಿನ ಪೀಳಿಗೆಗೆ ಗೊತ್ತಿಲ್ಲದಂಗೆ ಆಗ್ಬಿಡುತ್ತೆ. ಅಷ್ಟೇ ಅಲ್ಲ, ತೊಂಬತ್ತರ ದಶಕದಲ್ಲಿ ನಡೆದಂತಹ ಮುಂಬೈ ಸರಣಿ ದಾಳಿ, ಸೋಕಾಲ್ಡ್ ಡಾನ್ ದಾವೂದ್ ಇಬ್ರಾಹಿಂ ಅವನು ನಡೆದ ಅವನು ನಡೆಸಿದಂತಹ ಸರಣಿ ದಾಳಿಗಳು ಅಂಥವು ಯಾವ ಮುಂದಿನ ಪೀಳಿಗೆಗೆ ಗೊತ್ತೇ ಇಲ್ಲ. ಆಗ ನಡೆದ ದಾಳಿಗಳೆಲ್ಲವೂ ಮುಸ್ಲಿಮರ ವಿರುದ್ಧವೇ ಅನ್ನುವಂಥ ಒಂದು ನೆರೆಟಿವ್ ಬಿಲ್ಡ್ ಮಾಡಿಬಿಟ್ರೆ ಏನು ಮಾಡೋದು? ತೀರಾ ಇತ್ತೀಚೆಗೆ ಎರಡು ಸಾವಿರದಿಂದ ಈಚೆಗೆ ಮುಂಬೈಗೆ ದೋಣಿಯಿಂದ ಬಂದ್ರಲ್ಲ, ದೋಣಿಯಿಂದ ಬಂದು ಮುಂಬೈ ಮಹಾನಗರದಲ್ಲಿ ಮಾರಣ ಹೋಮ ಮಾಡಿದ್ರಲ್ಲ, ಅದೆಲ್ಲ ಮಾಡಿದ್ದು ಹಿಂದೂಗಳ ಮೇಲೆ ಅಲ್ವಾ? ಅದು ಯಾವುದಾದ್ರು ಪಠ್ಯಪುಸ್ತಕದಲ್ಲಿ ಇದೆಯಾ? ಇಲ್ಲವೇ ಇಲ್ಲ. ಆ ದಾಳಿ ಮಾಡಿದ್ದು ಹಿಂದೂ ಭಯೋತ್ಪಾದಕರು ಅನ್ನುವಂಥ ಒಂದು ಸುಳ್ಳನ್ನು ಸೃಷ್ಟಿ ಮಾಡಲು ಪ್ರಯತ್ನ ಮಾಡಲಾಯಿತು. ನೋಡಿ, ಶಿಕ್ಷಣದಲ್ಲಿ ಪಾರದರ್ಶಕತೆ ಇಲ್ಲದ ಇದ್ದರೆ ಏನೆಲ್ಲ ಅನಾಹುತಗಳಾಗ್ತವೆ. ಇದು ಇತ್ತೀಚಿನ ಒಂದು ಉದಾಹರಣೆ. ಇವೆಲ್ಲವೂ ಗೊತ್ತಾಗಬೇಕಲ್ವಾ? ಯಾಕೆ ಗೊತ್ತಾಗಬೇಕು? ಯಾಕೆ ಗೊತ್ತಾಗಬೇಕು ಅಂತಂದರೆ ಮುಂದಿನ ದಿನಗಳಲ್ಲಿ ಆ ರೀತಿಯ ತಪ್ಪುಗಳಾಗದ ಹಾಗೆ ಸಮಾಜ ಜಾಗೃತಗೊಳ್ಳಬೇಕಾಗಿದೆ. ಹಾಗಾಗಿ ಸಮಾಜದ ಅಂಗವಾದ ಇಂದಿನ ವಿದ್ಯಾರ್ಥಿಗಳು ಆ ಎಲ್ಲ ಇತಿಹಾಸವನ್ನು, ಸತ್ಯವನ್ನು ತಿಳ್ಕೊಳ್ಬೇಕಾಗಿದೆ. ಆದರೆ ಅದೆಲ್ಲವನ್ನು ಹೇಗೆ ವ್ಯವಸ್ಥಿತವಾಗಿ ಮುಚ್ಚಿಟ್ಲಾ ಬರಲಾಯಿತು. ಹೇಗೆ ಮುಚ್ಚಿಟ್ರು? ಅವೆಲ್ಲವುಗಳನ್ನು ಶಿಕ್ಷಣದಲ್ಲಿ ತರದೇ ಇರುವ ಮುಖಾಂತರ.
ವಿದ್ಯಾರ್ಥಿಗಳಿಂದ ಆ ಎಲ್ಲ ಅಂಶಗಳನ್ನು ದೂರ ಇಡುವ ಮುಖಾಂತರ. ಜಾಮಿಯಾ ಮಿಲಿಯಾ ಇಸ್ಲಾಮಿಯಾದಲ್ಲಿ ನಡೆದಂತಹ ಒಂದೇ ಒಂದು ಕ್ವಶ್ಚನ್ನಿನ ಉದ್ದೇಶವೂ ಕೂಡ ಅದೇ ಯಾಕಾಗಿರಬಾರದು? ಸ್ವತಂತ್ರ ಭಾರತದಲ್ಲಿ ಸ್ವ ಭಾರತದ ಇತಿಹಾಸವನ್ನು ಬರೆದವರು ಲೆಫ್ಟಿಸ್ಟ್ ಇತಿಹಾಸಕಾರರು, ತಮಗೆ ತೋಚದ ಹಾಗೆ ಇತಿಹಾಸವನ್ನು ಬರೆದಿದ್ದರು. ಇನ್ನು ಮುಂದೆಯೂ ಸಹ ಅದೇ ಪ್ಯಾಟರ್ನ್ ಮುಂದುವರಿಯುತ್ತೆ ಅನ್ನೋದರ ಸೂಚಕ ಈ ಕ್ವಶನ್ ಪೇಪರ್. ಸೊ ಇದೇ ಕ್ವಶನ್ ಪೇಪರ್ ಇಟ್ಕೊಂಡು ಬಹುಶಃ ಒಂದು ವೇಳೆ ಕರ್ನಾಟಕದ ಯಾವುದಾದ್ರೂ ಯೂನಿವರ್ಸಿಟಿಯಲ್ಲಿ ಇದೇ ರೀತಿಯ ಕ್ವಶನ್ ಬಂತು ಅಂತ ಇಟ್ಕೊಳ್ಳಿ, ಆಗ ಮುಂದಿನ ಪೀಳಿಗೆಗೆ ಹುಬ್ಬಳ್ಳಿಯಲ್ಲಿ ಆದಂಥ ಗಲಭೆ, ಪೊಲೀಸ್ ಸ್ಟೇಷನ್ ಮೇಲೆ ಆದಂಥ ದಾಳಿ, ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿಯಲ್ಲಿ ಶಾಸಕರ ಮನೆಯನ್ನು ಸುಟ್ಟಾಕಿದಂಥ ದಾಳಿ, ಮಂಡ್ಯದಲ್ಲಿ ಗಣೇಶೋತ್ಸವದ ಮೇಲೆ ಕಲ್ಲು ಹೊಡೆದಂಥ ದಾಳಿ, ಇದು ಯಾವುದು ಗೊತ್ತೇ ಆಗೋದಿಲ್ಲ. ಮುಂದಿನ ಪೀಳಿಗೆಗೆ ಏನು ಮೆಸೇಜ್ ಕೊಡುತ್ತೆ ಅಂತಂದರೆ ಇಂಥ ಕ್ವಶನ್ ಪೇಪರ್ಗಳು ಭಾರತದಲ್ಲಿ ಮೊದಲಿನಿಂದಲೂ ಅಲ್ಪಸಂಖ್ಯಾತರ ಮೇಲೆ ಮಾತ್ರ ದೌರ್ಜನ್ಯಗಳಾಗ್ತಾ ಇದೆ ಅನ್ನುವಂಥ ಒಂದು ನೆರೇಟಿವನ್ನು ಬಿಲ್ಡ್ ಮಾಡಿಬಿಡುತ್ತೆ. ಹಾಗಾಗಿಯೇ ಸತ್ಯ ಎಷ್ಟೇ ಜೋರಾಗಿ ಹೇಳಿದ್ರೂ ಸಹ ಇವತ್ತಿನ ಪೀಳಿಗೆ ಅದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಕ್ವಶನ್ ಪೇಪರಿನ ಒಂದೇ ಒಂದು ಕ್ವಶನ್ನು ಇಷ್ಟೊಂದು ಚರ್ಚೆಗೆ ಕಾರಣ ಆಯಿತು ನೋಡಿ ಈಗ. ಸೊ ಇಂಥ ಮನಸ್ಥಿತಿಯನ್ನು ನಾವು ಮೊದಲು ಹುಡುಕಿ ಅದನ್ನು ಮೂಲದಲ್ಲೇ ಚಿವುಟಿ ಹಾಕಬೇಕಾಗಿದೆ. ವಾಸ್ತವ ಸತ್ಯಗಳನ್ನು ಹೇಳಿ, ಅದು ಹಿಂದೂಗಳ ಮೇಲಾದರೂ ದೌರ್ಜನ್ಯ ಆಗಿರಲಿ, ಮುಸ್ಲಿಮರ ಮೇಲಾದರೂ ದೌರ್ಜನ್ಯ ಆಗಿರಲಿ. ಮುಂದೊಂದು ದಿನ ಗೋಧ್ರಾದಲ್ಲಿ ಟ್ರೈನಿಗೆ ಬೆಂಕಿ ಹಚ್ಚಲಾಯಿತು ಅನ್ನುವಂಥ ಸತ್ಯವನ್ನೇ ಮುಚ್ಚಿ ಮುಚ್ಚಿಬಿಡ್ತಾರೆ ಅಂತ ನಡೆದೇ ಇಲ್ಲ ಅಂತ ವಾದಿಸ್ತಾರೆ ಬೇಕಾದರೆ ಇನ್ನೊಂದು ಹತ್ತು ವರ್ಷದ ನಂತರದಲ್ಲಿ. ಯಾಕೆಂದರೆ ಈ ರೀತಿಯ ಕ್ವಶನ್ ಪೇಪರ್ಗಳನ್ನು ಸೆಟ್ ಮಾಡ್ತಾ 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 ವಿದ್ಯಾರ್ಥಿಗಳ ಮನಸ್ಸಲ್ಲಿ ಒಂದು ರೀತಿಯ ಸುಳ್ಳು ತುಂಬಿಕೊಂಡು ಬಿಡ್ತದೆ. ನಿಜ ಇತಿಹಾಸವನ್ನು ನಮ್ಮ ವಿದ್ಯಾರ್ಥಿಗಳಿಗೆ ತಿಳಿಸಬೇಕು ಅಂದರೆ ಇಂಥ ಒಂದು ಮನಸ್ಥಿತಿಯನ್ನು ನಾವು ಮಟ್ಟ ಹಾಕಬೇಕಾಗಿದೆ. ಸೊ ಈ ರೀತಿಯ ಒಂದು ಮನಸ್ಥಿತಿ ಯಾಕೆ ಬಂತು ಅಂತಂದರೆ ನಮ್ಮ ರಾಜಕಾರಣಿಗಳಿಂದೇ ಬಂದದ್ದು. ರಾಜಕಾರಣಿಗಳ ಮುಸ್ಲಿಂ ತುಷ್ಟೀಕರಣದ ನೀತಿಯಿಂದಾಗಿ ಇವೆಲ್ಲವೂ ಉಟ್ಕೊಂಡಿತ್ತು. ಮಾಡ್ತಿರೋದು ತಪ್ಪು ಅಂತ ಗೊತ್ತಿದ್ದೂ ಸಹ ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋದ್ರಿಂದಲೇ ಈ ಎಲ್ಲ ಇತಿಹಾಸವನ್ನು ತಿರುಚುವಂಥ ಕೆಲಸಗಳು ನಡೆದುಕೊಂಡು ಬಂದಿರೋದು. ಮುಸ್ಲಿಂ ತುಷ್ಟೀಕರಣ ಯಾವ ಹಂತಕ್ಕೆ ಹೋಗುತ್ತೆ ಅಂತಂದರೆ, ನಿನ್ನೆ ಒಂದು ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಹಳೇದಾದ ಒಂದು ಕಾನೂನನ್ನು ವಾಪಸ್ ತಗೊಂಡಿದೆ, ಮಸೂದೆಯನ್ನು. ಅಖಿಲೇಶ್ ಯಾದವ್ ಸರ್ಕಾರ ಮಂಡಿಸಿದ್ದಂಥ ಒಂದು ಮಸ್ ಮಸೂದೆ ಅದು. ಏನದು ಆ ಮಸೂದೆ? ಮದರಸಾದಲ್ಲಿರುವಂಥ ಶಿಕ್ಷಕರ ಮೇಲೆ ಯಾವುದೇ ಆರ್ಥಿಕ ಅಪರಾಧದ ವಿಚಾರದಲ್ಲಿ ಪೊಲೀಸರು ಕ್ರಮ ಕೈಗೊಳ್ಳುವ ಹಾಗಿಲ್ಲ ಅನ್ನುವಂಥ ಒಂದು ಬಿಲ್ ಅದು. ಅಖಿಲೇಶ್ ಯಾದವ್ ತಂದಂಥ ಬಿಲ್. ಇದೆಂಥ ಕಾನೂನು ರೀ? ಮದ್ರಾಸಾಗೆ ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಹೋಗಬೇಕು. ಆದರೆ ಅಲ್ಲಿ ಅವರು ಯಾತಕ್ಕೆ ಬಳಸ್ತಾರೆ? ಸರಿಯಾಗಿ ಸಂಬಳ ಕೊಡ್ತಿದ್ದಾರಾ? ಆ ಸಂಬಳ ಎಲ್ಲಿಗೆ ಹೋಗ್ತಾ ಇದೆ? ಇದನ್ನು ತನಿಖೆ ಮಾಡುವಂಥ ಅಧಿಕಾರ ಪೊಲೀಸ್ನವ್ರಿಗಿಲ್ಲ. ಇದು ಯಾವ ಬಿಲ್ಲು? ಇಂಥ ಒಂದು ಬಿಲ್ಲನ್ನು ಅಖಿಲೇಶ್ ಯಾದವ್ ತಂದಿದ್ದರು.
ಆಗ ಅದನ್ನು ರಾಜ್ಯಪಾಲರು ವಾಪಸ್ ಕಳಿಸಿದರು. ಅದಾದ ನಂತರದಲ್ಲಿ ಅದು ರಾಷ್ಟ್ರಪತಿಗಳಿಗೆ ಹೋಗಿತ್ತು. ರಾಷ್ಟ್ರಪತಿಗಳಿಂದಲೂ ಈಗ ವಾಪಸ್ ಬಂದಿದೆ. ಈಗ ಯೋಗಿ ಆದಿತ್ಯನಾಥ್ ಆ ಮಸೂದೆಯನ್ನೇ ವಾಪಸ್ ಪಡೆಯುವಂತಹ ಒಂದು ನಿರ್ಣಯವನ್ನು ವಿಧಾನಸಭೆಯಲ್ಲಿ ಅಂಗೀಕರಿಸ್ತಾ ಇದ್ದಾರೆ. ಸೊ ಈ ರೀತಿಯ ಸ್ಪಷ್ಟವಾದ ನಿಲುವುಗಳನ್ನು ಆಡಳಿತದಲ್ಲಿ ತಗೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ಭಾರತದ ನಿಜ ಇತಿಹಾಸ ಏನು ಅನ್ನೋದೇ ಮುಂದಿನ ಪೀಳಿಗೆಗೆ ಗೊತ್ತಾಗೋದಿಲ್ಲ. ಅದರ ದುಷ್ಪರಿಣಾಮ ಏನು ಅಂತಂದರೆ, ಅದರ ಅಪಾಯ ಏನು ಅಂತಂದರೆ, ಭಾರತ ಮತ್ತೊಮ್ಮೆ ವಿಭಜನೆಯತ್ತ ಸಾಗಬೇಕಾಗತ್ತೆ. ಇನ್ನೊಂದಷ್ಟು ಕೋಮು ದಳ್ಳುರಿಗೆ ಭಾರತ ಬೀಳಬೇಕಾಗತ್ತೆ. ಇದಾಗಬಾರ್ದು ಅಂತಂದರೆ ಶಿಕ್ಷಣ ವ್ಯವಸ್ಥೆ ಪಾರದರ್ಶಕವಾಗಿರಬೇಕು. ಶಿಕ್ಷಣ ವ್ಯವಸ್ಥೆ ಪಾರದರ್ಶಕವಾಗಿರಬೇಕು ಅಂದರೆ ಸಮಾಜ ಜಾಗೃತವಾಗಬೇಕು.